ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರೂ ಟೀಕೆ ಮಾಡ್ತಾ ಇದ್ರು ಅಚ್ಚೆ ದಿನ ಎಲ್ಲಿ ಅಂತ. ನೋಡಿ ಬರ್ತಾ ಇದೆ ಈಗ. ಇತ್ತಿನಾನು ಬರ್ತಾ ಇತ್ತು, ಈಗ ಹೆಚ್ಚಿಗೆ ಬರ್ತಿದೆ. GST ಬಗ್ಗೆ ನಾಗರಿಕರಿಗೆ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿ ಮೇಲೆ ಇವತ್ತು GST ಕಡಿಮೆ ಮಾಡಿದ್ದಾರೆ. ಎಲ್ಲದರಲ್ಲೂ ಕಡಿಮೆ ಆಗಿದೆ. ಮುಂದಕ್ಕೆ ಇನ್ನೂ ಕಡಿಮೆ ಯಾವ ರೀತಿ ಕೊಂಡೊಯ್ತಾ ಇದೆ. ಇಡೀ ಪ್ರಪಂಚದಲ್ಲೇ ಭಾರತ ಅಂದ್ರೆ ಎಲ್ಲರೂ ನೋಡ್ತಾ ಇದ್ದಾರೆ. ಇವತ್ತು ಎಲ್ಲರೂ ಭಾರತದ ಮೇಲೆ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಆ ಕೀರ್ತಿ ಸಲ್ಲ.
ಇಂದಿನಿಂದ ದೇಶದಾದ್ಯಂತ ಹೊಸ ಜಿಎಸ್ಟಿ ವ್ಯವಸ್ಥೆ ಜಾರಿ ಹಿನ್ನೆಲೆ ಸಂಭ್ರಮಾಚರಣೆ ಆಚರಣೆ ಮಾಡಿದ ಬಿಜೆಪಿ ಕಾರ್ಯಕರ್ತರು. ದೇವನಹಳ್ಳಿ ಪಟ್ಟಣದ ಗಾಂಧಿ ಚೌಕದಲ್ಲಿ ಸಂಭ್ರಮಾಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣ ಪಟಾಕಿ ಸಿಡಿಸಿ ಅಂಗಡಿ ಮಾಲೀಕರಿಗೆ ಸಿಹಿ ಹಂಚಿಕೆ ಮಾಡಿದ ಬಿಜೆಪಿ ಕಾರ್ಯಕರ್ತರು. ದೇವನಹಳ್ಳಿ ತಾಲೂಕು ಬಿಜೆಪಿ ಘಟಕ ಅಧ್ಯಕ್ಷ ಅಂಬರೀಷ್ ಗೌಡ ನೇತೃತ್ವದಲ್ಲಿ ಸಂಭ್ರಮಾಚರಣೆ.
ಹಂಚ್ತಾ ಇದ್ದೀವಿ.
GST ಕಡಿಮೆ ಮಾಡಿದ್ರು. ದಯಮಾಡಿ ನರೇಂದ್ರ ಮೋದಿ ಅವ್ರನ್ನ ಕೊಂಡಾಡಬೇಕು.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕೆ ನಮ್ಮ ಭಾರತ ದೇಶ 17ನೇ ಸ್ಥಾನದಲ್ಲಿತ್ತು, ಇವತ್ತು 4ನೇ ಸ್ಥಾನಕ್ಕೆ ಬಂದಿದ್ದೀವಿ. GST ನಾವು 18% ಇಡೀ ದೇಶದ ಸಾಮಾನ್ಯ ಜನರು ಕೂಡ ಹೊರೆ ಆಗ್ತಾ ಇದ್ದಂಥ ಬಹಳಷ್ಟು ಕಾಲ ಇತ್ತು. ಈಗ ನಾವು ಸುಭಿಕ್ಷವಾಗಿ 4ನೇ ಸ್ಥಾನಕ್ಕೆ ಬಂದಿದ್ದೀವಿ ಇಡೀ ಪ್ರಪಂಚದಲ್ಲಿ. ಇವತ್ತು ಜನಸಾಮಾನ್ಯರು ಕೂಡ ಆರ್ಥಿಕವಾಗಿ ಚೆನ್ನಾಗಿರ್ಬೇಕು, ಅವರು ಕೂಡ ಬಲಿಷ್ಠವಾಗಿರ್ಬೇಕು ಅಂತ ಹೇಳಿ ಏನು 18% ಇದ್ದಂಥ GST ಪ್ರತಿದಿನ ಬಳಕೆ ಮಾಡೋದ್ರಲ್ಲಿ ಇವತ್ತು 5% ಮಾಡಿ ಇವತ್ತು ಸಾಮಾನ್ಯ ಜನರಿಗೆ ಇವತ್ತು ಒಳ್ಳೆ ಸಿಹಿ ಸುದ್ದಿಯನ್ನ ಶ್ರೀ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಸಿಹಿ ವಿತರಣೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಎಲ್ಲ ವರ್ತಕರ ಬಗ್ಗೆ ಬೆಳಗ್ಗೆ ನಾನು 8:30ಗೆ ಬಂದೆ. ಇಲ್ಲಿ ಪ್ರತಿಯೊಂದು ಅಂಗಡಿಗೂ ನಾವು ಭೇಟಿ ಮಾಡಿ ಕೇಳೋದ್ರಾಗೆ ಬಹಳ ಚೆನ್ನಾಗಿದೆ ಇದ್ದು ನಮಗೆಲ್ಲ ಬಹಳ ಒಂದು ಒಳ್ಳೆ ಸಿಹಿ ಸುದ್ದಿ ಅಂತ ಕೂಡ ಇವತ್ತು ಎಲ್ಲ ವರ್ತಕರು, ಎಲ್ಲ ಅಂಗಡಿಯವರು, ಸಾಮಾನ್ಯವರು ಮಾತಾಡ್ತಾ ಇದ್ರು.
ಸರ್, ಈಗ GSTಯಿಂದ ಈಗ ಕೆಲವೆಲ್ಲನೂ ಇವರು ಕೂಡ ಟೀಕೆ ಮಾಡ್ತಾರೆ, ಇದನ್ನು ಯಾವಾಗೋ ಹಿಂದೆನೇ ಮಾಡಬೇಕಾಗಿತ್ತು, ಆದರೆ ಇವರು ಲೇಟಾಗಿ ಎಚ್ಚೆತ್ಕೊಂಡ್ರು ಅಂತ ವಿರೋಧ ಪಕ್ಷದವರು ಹೇಳ್ತಾರಂತ.
ನಮ್ಮ ಭಾರತ ದೇಶ ಇವತ್ತು ಮಿಲಿಟ್ರಿ ನೋಡ್ರಿ, ಇವತ್ತು ನಾವು ಬಂದಾಗ ಮಿಲಿಟ್ರಿ ಯಾವ ತರ ಇತ್ತು, ಇವತ್ತು ಮಿಲಿಟ್ರಿ ಆಗಿದೆ ಅಂತ. ಇವತ್ತು ನೀವೆಲ್ಲ ರೋಡ್ಗಳು ನೋಡ್ಬೋದು, STR ರೋಡ್ಗಳಿಂದ ಹಿಡಿದು ಇವತ್ತು ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಕಿಲೋಮೀಟರ್ ಇವತ್ತು ರೋಡ್ ಮಾಡಿದಿರಿ. ಇವತ್ತು ರೋಡ್ ಮಾಡಬೇಕಾದ್ರೆ ನಮ್ಮ ದೇಶ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕಾದ್ರೆ, ಮುಂಚೆ ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗ್ಬೇಕಾದ್ರೆ ನಮ್ಮ ಭಾರತ ದೇಶನ ಆಗುಲಾಡ್ಸೋ ದೇಶ ಅಂತ ಬಹಳ ಹೀಯಾಳವಾಗಿ ಮಾತಾಡ್ತಾ ಇದ್ರು. ಇವತ್ತು ಎಲ್ಲಾ ದೇಶಗಳು ಕೂಡ ಮಂಡಿ ಊರಿ ಇವತ್ತು ನಮಸ್ಕಾರ ಹಾಕುವಂತ ಕಾಲಘಟ್ಟಕ್ಕೆ ಬಂದಿದ್ದೀವಿ ಅಂದ್ರೆ ಇವತ್ತೊಂದಷ್ಟು ಭಾರತ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕಾಗಿತ್ತು. ಹಾಗಾಗಿ ಇಷ್ಟು ದಿವಸ ಕೂಡ ಇದೊಂದು ಆರ್ಥಿಕತೆ ಮುಂದುವರೆದಿದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ತಾವೆಲ್ಲ ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಶಾಸಕರು ಮಾತಾಡ್ತಾ ಇದ್ದಾರೆ, ಇವತ್ತು ಯಾವುದೇ ಡೆವಲಪ್ಮೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಭಾರತ ದೇಶನ ಇಡೀ ಪ್ರಪಂಚದಲ್ಲಿ ಹೇಳ್ತಾ ಇದ್ದಾರೆ, ಬಹಳ ಡೆವಲಪ್ಮೆಂಟ್ ಆಗ್ತಾ ಇರೋಂಥ ದೇಶ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಕೇಳಿದ್ದು ಸರಿ ಇದೆ. ಇವತ್ತು ನಾವು ಇಷ್ಟೆಲ್ಲ ಆರ್ಥಿಕವಾಗಿ ಮುನ್ನಡೆ ಮಾಡಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಎಲ್ಲರೂ ಕೈ ಜೋಡಿಸ್ಬೇಕಾಗಿತ್ತು. ಇವತ್ತು ಎಲ್ಲರೂ ಕೈ ಜೋಡಿಸಿದ್ದಾರೆ. ಇವತ್ತು 140 ಕೋಟಿಯ ಜನ ಏನು ಆಶೀರ್ವಾದ ಮಾಡಿದ್ದಾರೆ, ಆ ಆಶೀರ್ವಾದ ಮೇಲೆ ಮಾತ್ರ ಇವತ್ತು ಭಾರತ ದೇಶ ಇಷ್ಟೊಂದು ಸುಭಿಕ್ಷವಾಗಿರೋದಕ್ಕೆ ಬಹಳ ದಿನ ಒಳ್ಳೆ ದಿನ ಬಂದಿದೆ ಅಂತ ನಾನು ಕೂಡ ಭಾವಿಸ್ತಾ ಇದ್ದೀನಿ.
ಇದೆಲ್ಲರಿಗೂ ಅನುಕೂಲ ಆಗುತ್ತೆ.
ಎಲ್ಲ ಪ್ರತಿಯೊಬ್ಬರಿಗೂ 140 ಕೋಟಿ ಜನಕ್ಕೂ ಕೂಡ ಅನುಕೂಲ ಆಗ್ತಾ ಇದೆ. ಪ್ರತಿ ಒಂದರ ಮೇಲೆ ದಿನ ಬಳಸುವಂತ ಎಲ್ಲ ಬೆಲೆಗಳು ಬಹಳ ಕಡಿಮೆ ಆಗಿದೆ. ಇವತ್ತು ಎಲ್ಲ ವಿಚಾರಗಳಲ್ಲಿ ಇವತ್ತು ಬೆಳಗ್ಗೆಯಿಂದ ನಾನು ನೋಡ್ತಾ ಇದ್ದೀನಲ್ವಾ, ಎಲ್ಲ ಅಂಗಡಿಗಳಿಗೂ ಭೇಟಿ ಕೊಟ್ಟಾಗ ಎಲ್ಲ ಐಟಮ್ಗಳು ಕೂಡ ಬಹಳ ಕಡಿಮೆ ಆಗಿದೆ ಅನ್ನೋದನ್ನ.
ಸರ್, ಈಗ.